ಆ ಕಾರಣಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು. ಕಳೆದ ಬಾರಿ ನಮ್ಮ ಪಕ್ಷದಿಂದ ಬಹಳ ಕೇವಲ ಐವತ್ತೇ ಓಟ್ಗಳಿಂದ ನಾವಿನ್ನೇ ಸೋಲನ್ನು ಒಪ್ಪಿದ್ವಿ. ಈ ಬಾರಿ ಎಲ್ಲ ಈ ಓಣಿಯ ವಿಶೇಷವಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಇವತ್ತು ಪ್ರಕಾಶ್ ಅವ್ರನ್ನ ಅಭ್ಯರ್ಥಿ ಮಾಡ್ಬೇಕಂತ ಹೇಳಿ ಅವರವರ ಅಪ್ಪಣೆ ಮೇರೆಗೆ ನಾವು ಇವತ್ತು ನಮ್ಮ ಪಕ್ಷ ಅಧ್ಯಕ್ಷರು ಅವರಿಗೆ ಬಿ ಫಾರ್ಮ್ ಅನ್ನು ಒದಗಿಸಿ ಇವತ್ತು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದೇವೆ. ನಾವೆಲ್ಲರೂ ಅವ್ರ ಪರವಾಗಿ ಇಲ್ಲಿ ಮತಯಾಚನೆ ಮಾಡ್ಲಿಕ್ಕೆ ಬಂದಿದ್ದೇವೆ. ದಯಮಾಡಿ ತಾವೆಲ್ಲರೂ ಪ್ರಪ್ರಥಮದಲ್ಲಿ ಪ್ರಕಾಶ್ ಅವ್ರನ್ನ ಆಶೀರ್ವಾದ ಮಾಡಬೇಕು, ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲೆಲ್ಲರೂ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೇನೆ. ನಮ್ಮ ಸರ್ಕಾರ ಬಂದು ಈಗ ಆರು ತಿಂಗಳ ಏಳು ತಿಂಗಳಾಗ್ಲಿಕ್ಕೆ ಬಂತು. ಚುನಾವಣೆ ಸಂದರ್ಭದಲ್ಲಿ ನಾವು ಮಾತನ್ನು ಕೊಟ್ಟಿದ್ವಿ, ಗ್ಯಾರಂಟಿ ಕಾರ್ಡ್ಗಳನ್ನ ಮನೆಗೆ ಕಳಿಸಿದ್ವಿ. ಗ್ಯಾರಂಟಿ ಕಾರ್ಡ್ಗಳಲ್ಲಿ ಐದು ಮಾತನ್ನು ಕೊಟ್ಟಿದ್ವಿ ನಾವು. ಚುನಾವಣೆ ಅಧಿಕಾರಕ್ಕೆ ಬಂದ ತಕ್ಷಣ ಕಾಂಗ್ರೆಸ್ ಪಕ್ಷ ವಿಶೇಷವಾಗಿ ಹೆಣ್ಮಕ್ಳಿಗೆ ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತೀವಿ ಅಂತ ಹೇಳಿ ಮಾತನ್ನು ಕೊಟ್ಟಿದ್ವಿ. ಆ ಮಾತನ್ನು ಉಳಿಸ್ಕೊಂಡಿಲ್ಲವ ತಾಯಿ? ಬಸ್ ಫ್ರೀ ಐತಿಲ್ಲ? ನೀವ್ ಹೆಣ್ಮಕ್ಳು ನೀವೇ ಗಟ್ಟಿಯಾಗಿ ಹೇಳ್ಬೇಕು, ಜೋರಾಗಿ ಹೇಳ್ರಿ. ಹಾ, ಇವತ್ತು ನಮ್ಮ ನಾವು ಅಧಿಕಾರಕ್ಕೆ ಬರಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಎಂಬತ್ತೈದು ಲಕ್ಷ ಜನ ದಿನಕ್ಕೆ ತಿರುಗಾಡ್ತಾ ಇದ್ರು. ಎಷ್ಟು? ಇವತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಬಸ್ಸಿನಲ್ಲಿ ತಿರುಗ್ತಾ ಇದ್ದಾರೆ ಅಂತಂದ್ರೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ತಮ್ಮ ಆಶೀರ್ವಾದದಿಂದ ಮಾಡಿದೀವಿ, ತಮ್ಮ ಗಮನಕ್ಕಿರಲಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಹೆಣ್ಮಕ್ಳುಗಳು ಎಲ್ಲ ದೇವಸ್ಥಾನಗಳಿಗೆ, ಧರ್ಮಸ್ಥಳ ಇರ್ಬೋದು ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ, ವಿಶೇಷ ನಮ್ಮ ರಾಜ್ಯಗಳಲ್ಲಿ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗೆ ಇವತ್ತು ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ಈ ಒಂದು ನಾವೇನು ಮಾತನ್ನು ಕೊಟ್ಟಿದ್ವಿ, ಆ ಮಾತನ್ನು ಉಳಿಸ್ಕೊಂಡಿದ್ವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಕರೆಂಟ್ ಬಿಲ್ ಫ್ರೀ ಐತಿಲ್ಲ ನಿಮಗೆ? ಹೇಳ್ರ ತಾಯಿ, ಕರೆಂಟ್ ಬಿಲ್ ಫ್ರೀ ಐತಿಲ್ಲ? ಸ್ವಲ್ಪ ಗಟ್ಟಿಯಾಗಿ ಹೇಳ್ರಿ. ನಾವೇನ್ ಮಾತು ಕೊಟ್ಟಿದ್ವಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಿಮ್ಮೆಲ್ಲರಿಗೆ ಝೀರೋ ಬಿಲ್ ಮಾಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಪ್ರತ್ಯೇಕ ಪ್ರತಿಯೊಬ್ಬರು ಯಾರು ಅವರು ಎಷ್ಟು ಯೂನಿಟ್ ಅನ್ನು ಬಳಸ್ತಾ ಇದ್ರು ಅದ್ರ ಮೇಲೆ ಹತ್ತು ಪರ್ಸೆಂಟ್ ಅನ್ನು ಜಾಸ್ತಿ ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತು ನಾಲ್ಕು ಪರ್ಸೆಂಟ್ ಮನೆಗಳು, ಎಷ್ಟ್ರೇ? ತೊಂಬತ್ತು ನಾಲ್ಕು ಪರ್ಸೆಂಟ್ ಮನೆಗಳಿಗೆ ಝೀರೋ ಬಿಲ್ ಇದೆ. ಯಾರು ಬಡವರು ಒಬ್ರು ಬಿಲ್ ಕಟ್ಟತಕ್ಕಂತ ಅವಶ್ಯಕತೆ ಇಲ್ಲ. ನಿಮ್ಮ ಪರವಾಗಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
ಮೂರನೇದು, ನಾವು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ನಿಮಗೆ ಐದು ಕೆಜಿ ನಿಮಗೆ ವಿಶೇಷವಾಗಿ ನಿಮಗೆ ಸೊಸೈಟಿ ಮುಖಾಂತರ ಬರ್ತಾ ಇದೆ. ಇನ್ನ ಐದು ಕೆಜಿ ಬತ್ತಿ ಏನ್ ಕೊಡ್ತಾ ಇದೀವಿ? ಏನ್ ಕೊಡ್ತಾ ಇದೀವವ್ವ? ಮುಟ್ತಾ ಇದೆ ನಿಮ್ಮ ಮನೆಗೆ, ಅಕೌಂಟಿಗೆ ಬರ್ತಾ ಇದ್ದಲ್ಲ ದುಡ್ಡು? ಸ್ವಲ್ಪ ಗಟ್ಟಿಯಾಗಿ ಹೇಳ್ರಮ್ಮ, ಹಂಗಾಗಿ ಅನುಮಾನ ಮಾಡಂಗ್ ಮಾಡ್ತೀರಿ. ಹಾ, ನೀವ್ ಹೆಣ್ಮಕ್ಳೇ ಕರೆಕ್ಟ್ ಅಮ್ಮ, ನೀವು ಗಂಡ್ಮಕ್ಳು ವೇಸ್ಟ್. ನೀವು ಐದು ಕೆಜಿ ಅಕ್ಕಿಯನ್ನು ಕಳಿಸ್ತಾ ಇದೀವಿ. ಆ ಅಕ್ಕಿ ಬದಲು ಇನ್ನ ಐದು ಕೆಜಿ ದುಡ್ಡು ನೇರವಾಗಿ ಮನೆಗೆ ಕಳಿಸ್ತಾ ಇದೀವಿ. ಇನ್ನೊಂದು ಮಹತ್ವಾಕಾಂಕ್ಷಿ ಆದಂತ ಕಾರ್ಯಕ್ರಮ ಗೃಹಲಕ್ಷ್ಮಿ ಕಾರ್ಯಕ್ರಮ. ಎಷ್ಟು ಬರ್ತಾ ಇದೆ ಅಮ್ಮ ಗೃಹಲಕ್ಷ್ಮಿಗೆ ಒಬ್ಬೊಬ್ಬರಿಗೆ? ಎಷ್ಟು ಬರ್ತಾ ಇದೆ? ಇಲ್ಲಿ ತೊಗೊಂಡಾರ ಹೇಳುವಲ್ಲ, ಅದೇ ಬಂದಿ ನಮ್ಗೆ ತೊಂದರೆ ಬರ್ತೈತಲ್ಲವ ತಾಯಿ? ಎರಡು ಸಾವಿರ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿಗೆ. ಎಷ್ಟಮ್ಮ? ಏ ಪ್ರತಿ ಹೇಳ, ನೀನ್ ಹೇಳಲಿ ಎಷ್ಟು? ಏ ಒಂದು ಕೋಟಿ ಮೂವತ್ತೇನು ಮುಂದೆ ಹೇಳೋದು? ಆ ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳು. ಎಷ್ಟು? ಆ ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷ ಮೂವತ್ತು ಕೋ ಒಂದು ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿಗೆ ಸರಿಯಾಗಿ ಎರಡು ಸಾವಿರ ರೂಪಾಯಿ ಮನೆಗೆ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮ ನಾವೇನು ಮಾತನ್ನು ಕೊಟ್ಟಿದ್ದೇವೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಎಲ್ಲ ಬಡವರ ಮನೆಗೆ ನೇರವಾಗಿ ಹಣ ಮುಟ್ಟಿಸ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದ್ರಾಗ ಏನಾದ್ರು ಸುಳ್ಳಿದೇನಮ್ಮ? ಪ್ರಥಮ ಸುಳ್ಳಿದೇನೆ ಇದರಲ್ಲಿ? ಯಾವ ನಾವು ಅವನೇ ಲೀಡರ್, ಅವ್ನು ಹೇಳಿದ್ರೆ ಆಯ್ತಲ್ಲ ಮನೆಗೆ ಅವನೇ. ನಾಲ್ಕು ಕಾರ್ಯಕ್ರಮಗಳು ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಯುವ ನಿಧಿ ಒಂದು ಕಾರ್ಯಕ್ರಮ ಇದೇ ತಿಂಗಳ ಪ್ರಾರಂಭ ಮಾಡ್ತಾ ಇದೀವಿ.